ಶ್ರೀ ಗರುಡ ತನ್ನ ತಾಯಿಯ ಮತ್ತು ತನ್ನ ದಾಸ್ಯತ್ವ ವಿಮೋಚನೆಗೋಸ್ಕರವಾಗಿ ಅಮೃತವನ್ನು ತರಬೇಕು ಅಂತ ದೇವಲೋಕದ ಕಡೆಗೆ ಪ್ರಯಾಣ ಮಾಡಿದ್ದಾನೆ. ಗರುಡನ ವೇಗವನ್ನು ಕಂಡು ಆಶ್ಚರ್ಯ ಪಡ್ತಾ ಇದ್ದಾರೆ. ಗರುಡ ಎಷ್ಟು ಬಲಿಷ್ಠ ಅಂದರೆ ಆ ಮೊಟ್ಟೆಯಲ್ಲಿ ಸಾವಿರ ವರ್ಷಗಳ ಕಾಲ ಕೂತ ಕಾರಣ ಹೊರಬಂದು ತನ್ನ ರೆಕ್ಕೆಯನ್ನು ಒಮ್ಮೆ ಜಾಡಿಸಿದ. ಗರುಡಸ್ಯ ಪಾತ ಮಾತ್ರೇಣ ತ್ರಯೋಲೋಕ ಪ್ರಕಂಪಿತ ಅಂತಾರೆ. ಆ ಗರುಡನ ರೆಕ್ಕೆ ಬಡಿತಕ್ಕೆ ಸಿಕ್ಕಿ ಮೂರು ಲೋಕಗಳು ಕೂಡ ಕಂಪನಕ್ಕೆ ಒಳಗಾಯಿತು ಅಂದರೆ ಆ ಗರುಡನ ಬಲ ಎಷ್ಟು ದೊಡ್ಡದು. ಅಂಥ ಗರುಡ ಬರುವ ಸುದ್ದಿಯನ್ನು ಇಂದ್ರದೇವರು ಬೃಹಸ್ಪತ್ಯಾಚಾರ್ಯರಿಂದ ತಿಳಿದಿದ್ದಾರೆ. ಗರುಡ ದೇವಲೋಕಕ್ಕೆ ಲಗ್ಗೆ ಇಟ್ಟಿದ್ದಾನೆ. ಅಮೃತವನ್ನು ಹರಣ ಮಾಡುವ ಸಂದರ್ಭದಲ್ಲಿ ಇಂದ್ರದೇವರು ಕ್ರುದ್ಧರಾಗಿ ತಮ್ಮ ಕೈಯಲ್ಲಿರುವ ವಜ್ರಾಯುಧದಿಂದ ಗರುಡದೇವರಿಗೆ ಹೊಡೆದಿದ್ದಾರೆ. ಆದರೆ ಗರುಡದೇವರಿಗೆ ವಜ್ರಾಯುಧ ಏನೂ ಮಾಡಲಿಲ್ಲ. ಯಾಕಂದರೆ ಎರಡು ಬಹಳ ಮುಖ್ಯವಾದದ್ದು, ಒಂದು ತಾಯಿ ಸೇವೆಗೋಸ್ಕರ ಬಂದಿದ್ದಾನೆ, ಮತ್ತೊಂದು ವಿಷ್ಣುವಿನ ವಾಹನ, ಸದಾ ಭಗವಂತನನ್ನು ಹೊತ್ತು ತಿರುಗುವ ಅಸಾಮಾನ್ಯ ವ್ಯಕ್ತಿ ಗರುಡ. ಹೀಗಾಗಿ ವಿಷ್ಣು ವೈಷ್ಣವನಾದ ಅವನಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ವಜ್ರಾಯುಧದ ಭಯ ಆಗಲಿಲ್ಲ. ವಜ್ರಾಯುಧಕ್ಕೆ ಶಕ್ತಿ ಇಲ್ಲ ಅಂತ ಜನ ತಪ್ಪು ತಿಳ್ಕೊಳ್ಬಾರ್ದು ಅಂಥೇಳಿ ತನ್ನ ರೆಕ್ಕೆಯ ಒಳಗಿನ ಒಂದು ಪುಕ್ಕವನ್ನು ತಾನೇ ಕಿತ್ತು ಹಾಕಿದ. ಅಂದರೆ ಗರುಡನ ಆ ಸಾಮರ್ಥ್ಯ ಅಂಥದ್ದು. ಇಂಥ ಗರುಡ ಅಮೃತ ಕಲಶವನ್ನು ಹೊತ್ತು ತರುವಾಗ, ವೇಗವಾಗಿ ಬರುವಾಗ ಆ ಕುಂಭ, ಅವನ ಕೈಯಲ್ಲಿದ್ದ ಕಲಶ, ಕಲಶ ಅಂದರೆ ವಿಷ್ಣು. ಯಾಕಂದರೆ ನಾವು ಕಲಶ ಪೂಜೆ ಮಾಡುವಾಗ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರಸಮಾಶ್ರಿತಾ ಮೂಲೈ ತತ್ರ ಸ್ಥಿತೌ ಬ್ರಹ್ಮ ಮಧ್ಯೆ ಮಾತೃಗಣ ಸ್ಮೃತಾ. ಒಂದು ಕಂಠದ ಪಾತ್ರೆ ಇಟ್ಕೊಂಡ್ರೆ ಸಾಕು, ಅಲ್ಲಿ ತ್ರಿಮೂರ್ತಿಗಳ ಸನ್ನಿಧಾನ ಬರುತ್ತೆ. ಅಂಥ ಕುಂಭದ ಒಳಗೆ ಅಮೃತವನ್ನು ವೇಗವಾಗಿ ತಂದು ಆದಷ್ಟು ಬೇಗ ತನ್ನ ತಾಯಿಯ ದಾಸ್ಯತ್ವದಿಂದ ವಿಮೋಚನೆ ಮಾಡಬೇಕು ಅಂತ ಗರುಡ ಬರುವ ಪ್ರಸಂಗದಲ್ಲಿ ತುಂಬಿದ ಆ ಕುಂಭದಿಂದ ನಾಲ್ಕಾರು ಹನಿಗಳು ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡುವ ಗರುಡನ ಕೈ ಒಳಗಿರುವಂತಹ ಅಮೃತದ ಕುಂಭದಿಂದ ಕೆಳಗೆ ಭೂಭಾಗಕ್ಕೆ ಬಿತ್ತು. ಅದು ಎಲ್ಲಿ ಬಿತ್ತೋ ಆ ಸ್ಥಳದಲ್ಲಿ ಈ ಕುಂಭಮೇಳಗಳು ಹರಿದ್ವಾರ, ಉಜ್ಜಯಿನಿ ಇವೇ ಮೊದಲಾದ ಕ್ಷೇತ್ರಗಳಲ್ಲಿ ನಡೆಯತಕ್ಕಂಥದ್ದು. ಹಾಗಾಗಿ ಅಮೃತ ಸ್ನಾನ ಅಮೃತ ಸ್ನಾನ ಅಂತ ಕರೀತಾ ಇದ್ದಾರೆ. ಪ್ರಯಾಗ ಕ್ಷೇತ್ರದಲ್ಲಿ ಈ ಕೆಲವು ತಿಥಿಗಳು ಏನು ಮೊನ್ನೆ ಬಹಳ ಜನ ಸೇರಿ ಕೆಲವು ಅವ್ಯವಸ್ಥೆಗಳೆಲ್ಲ ಆಯಿತು. ಮೌನಿ ಅಮಾವಾಸ್ಯ ಅಂತ ಕರೀತಾರೆ, ಅದು ಈ ರಥಸಪ್ತಮಿ. ನಾಳೆ ಬರುವಂತಹ ಮಹಾಶಿವರಾತ್ರಿ. ಈ ದಿನಗಳಲ್ಲಿ ಸ್ನಾನ ಮಾಡುವಾಗ ಅಮೃತದ ಸನ್ನಿಧಾನ ಆ ನೀರಿನಲ್ಲಿ ಅತಿಯಾಗಿರುತ್ತೆ, ಹೆಚ್ಚಾಗಿರುತ್ತೆ. ಆ ನಿಟ್ಟಿನಲ್ಲಿ ಅಮೃತ ಸ್ನಾನ ಅಮೃತ ಸ್ನಾನ ಅಂತ ಅದನ್ನು ಕರೆಸ್ಕೊಳ್ತಾ ಇದೆ. ಅವತ್ತು ಸ್ನಾನ ಮಾಡಲಿಕ್ಕೆ ಬಹುದೂರದಿಂದ ಬಹಳ ಭಕ್ತರು ಆಗಮಿಸ್ತಾರೆ. ಅದಕ್ಕೆ ಅಮೃತ ಸ್ನಾನ ಅಥವಾ ಇತ್ಯಾದಿ ಬೇರೆ ಬೇರೆ ಹೆಸರುಗಳಿಂದ ಆ ಸ್ನಾನವನ್ನು ಕರೀತಾ ಇದ್ದಾರೆ. ಈ ಕ್ಷೇತ್ರಕ್ಕೆ ಹೋದಾಗ ಕೇವಲ ಸ್ನಾನ ಮಾತ್ರ ಮಾಡಿದರೆ ಸಾಲದಂತೆ, ಉತ್ತಮವಾಗಿ ತಂದೆ ತಾಯಿಗಳ ಶ್ರಾದ್ದ ಉತ್ತರ ಕ್ರಿಯೆಯನ್ನು ಮಾಡಬೇಕಂತೆ. ಯಾಕಂದರೆ ನಾವು ಸ್ನಾನ ಮಾಡಲಿಕ್ಕೆ, ದಾನ ಮಾಡಲಿಕ್ಕೆ, ಬರಲಿಕ್ಕೆ ಬೇಕಾದದ್ದು ಈ ಶರೀರ. ಈ ಶರೀರ ಇದ್ದರೆ ಧರ್ಮ, ಶರೀರ ಇದ್ದರೆ ಅರ್ಥ, ಶರೀರ ಇದ್ದರೆ ಕಾಮ, ಶರೀರ ಇದ್ದರೆ ಮೋಕ್ಷ. ಇಂತಹ ಉತ್ತಮವಾದ ಶರೀರವನ್ನು ಕೊಟ್ಟ ತಂದೆ ತಾಯಿಗಳ ಋಣ ಜನ್ಮ ಜನ್ಮಕ್ಕೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅವರ ಋಣ ತೀರಿಸೋದು ಅಂದರೆ ಇಂಥ ಕಡೆ ಹೋದಾಗ ಅವರ ಹೆಸರು ಹೇಳಿ ಒಂದು ಮುಳುಗು ಹಾಕಿದ್ರೆ ಸಾಕು, ಅವರ ಹೆಸರಲ್ಲಿ ಒಂದು ತರ್ಪಣ ಕೊಟ್ಟರೆ ಸಾಕು, ಒಂದು ಪಿಂಡ ಪ್ರದಾನ ಮಾಡಿದ್ರೆ ಸಾಕು. ಅಷ್ಟೇ ಅಲ್ಲ, ಇಲ್ಲಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಕುಂಭಮೇಳದಲ್ಲಿ ಆಗಲಿ, ಪ್ರಯಾಗ ಕ್ಷೇತ್ರಕ್ಕೆ ಯಾವಾಗ ಹೋದರೂ ಕೂಡ ಅಲ್ಲಿ ಹೆಣ್ಣು ಮಕ್ಕಳು ವೇಣಿದಾನ ಅಂತ ವಿಶೇಷವಾಗಿ ತಮ್ಮ ಕೂದಲು ಅದನ್ನು ಸುಮಂಗಲಿ ಸ್ತ್ರೀಯರು ವೇಣಿದಾನದ ವಿಧಿಯನ್ನು ಅಲ್ಲಿ ನೆರವೇರಿಸ್ತಾರೆ. ಯಾಕೆಂದರೆ ಅದು ಮೂರು ನದಿಗಳು, ಅದು ಒಂದು ಹೀಗೆ ಒಂದು ಹೀಗೆ, ಮಧ್ಯದಲ್ಲಿ ಒಂದು, ಒಟ್ಟು ಕತ್ತರಿಯ ಒಂದು ಆಕಾರದಲ್ಲಿ ಬರುತ್ತೆ. ನಮ್ಮ ಸಂಸಾರ, ಹುಟ್ಟು ಸಾವು ಇದಕ್ಕೆ ಕತ್ತರಿಯಂತೆ ಇರುವಂಥದ್ದದು ಪ್ರಯಾಗ ಕ್ಷೇತ್ರದ ಆ ನದಿ. ಹಾಗಾಗಿ ಅಲ್ಲಿ ಆ ಕತ್ತರಿಯನ್ನು ಹಾಕಿ ಆ ವೇಣಿಯನ್ನು ದಾನ ಮಾಡುವ ಸುಮಂಗಲಿಯರ ಕಾರ್ಯವೂ ಕೂಡ ಅಲ್ಲಿ ಪುಣ್ಯಕರವಾಗಿರ್ತಕ್ಕಂಥದ್ದು ಅಂತ ವರ್ಣನೆ ಮಾಡಿದ್ದಾರೆ. ಮತ್ತು ಸ್ವತಃ ವನವಾಸದ ಸಂದರ್ಭದಲ್ಲಿ ಸೀತಾಲಕ್ಷ್ಮಣರಿಂದ ಕೂಡಿಕೊಂಡು ರಾಜ ರಾಮ, ಪ್ರಭು ಶ್ರೀರಾಮ ಈ ವನವಾಸದಲ್ಲಿ ತ್ರಿವೇಣಿ ಸಂಗಮದಲ್ಲಿ ವಾಸ ಮಾಡಿದ.
ಕಾರಣ ಅಲ್ಲಿ ಭರದ್ವಾಜರ ಆಶ್ರಮ ಇತ್ತು ಅನ್ನುವಂತಹ ವಿವರ ವಾಲ್ಮೀಕಿ ರಾಮಾಯಣದಲ್ಲಿ ನಾವು ನೋಡಬಹುದು. ಅಲ್ಲಿಂದ ಮುಂದೆ ಯಮುನಾ ನದಿಯನ್ನು ದಾಟಿ ಚಿತ್ರಕೂಟಕ್ಕೆ ಹೋದರು ಅಂತ ಕಥೆ ಬರ್ತಾ ಇದೆ. ಅಲ್ಲಿ ಬಂದ ಕಾಲದಲ್ಲಿ ರಾಮದೇವರು ತಾವು ಕೂಡ ತ್ರಿವೇಣಿಯಲ್ಲಿ ಸ್ನಾನ ಮಾಡಿದ್ದಾರೆ. ಅತ್ಯಂತ ಶ್ರೇಷ್ಠವಾದ ಈ ಪವಿತ್ರವಾದ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿದವರೇ ಧನ್ಯರು. ಯಾರಿಗೆ ಮಾಡಲಿಕ್ಕಾಗೋಲ್ಲ ಅವರೇನು ಬೇಸರ ಮಾಡ್ಕೊಳ್ಳೋದು ಬೇಡ. ಆದರೆ ಶಕ್ತಿ ಇಲ್ಲದೇ ಇದ್ದವರು ಹೋಗಿ ಅಲ್ಲಿರೋರ್ಗೂ ಅವ್ಯವಸ್ಥೆ ಮಾಡಿ ಇದೆಲ್ಲ ಮಾಡೋದು ಬೇಡ. ಮನೆಯಲ್ಲಿ ವಯಸ್ಸಾದವ್ರು ಹೊರಟ್ರೆ ಮಕ್ಕಳಿಗೆ ಯೋಚನೆ, ಎಲ್ಲಿ ಹೋದರೂ ಆ ರೀತಿ ಯೋಚನೆ ಕೊಡೋಕ್ಕಿಂತಲೂ ಮನೆಯಲ್ಲೇ ಪ್ರಯಾಗ ಮಾಧವ ವೇಣಿ ಮಾಧವ ಅಂತ ಹೆಸರೇಳಿ ಬೆಳಗಿನ ಜಾವ ನಾಲ್ಕೂವರೆ ನಾಲ್ಕು ಮುಕ್ಕಾಲಲ್ಲಿ ಎದ್ದು ಒಂದು ಕೊಡದಲ್ಲಿಯೋ ಬಕೀಟಲ್ಲಿಯೋ ನೀರಿಟ್ಕೊಂಡು ಅದನ್ನು ಸ್ಪರ್ಶ ಮಾಡಿ ಗಂಗಾ ಯಮುನಾ ತ್ರಿವೇಣಿ ಹೆಸರು ಹೇಳಿ, ಅಮ್ಮ ನಿನ್ನನ್ನು ನಾನು ನನ್ನ ತಲೆ ಮೇಲೆ ಹಾಕ್ಕೊಳ್ತಾ ಇದ್ದೇನೆ, ನೀನು ನನ್ನ ಮೈ, ನನ್ನ ಮಾತು, ನನ್ನ ಮನಸ್ಸನ್ನು ಪವಿತ್ರಿಗೊಳಿಸು. ನೀವು ಮೂರು ಜನ ಇದ್ದೀರಿ, ನನಗೂ ಮೂರೇ ಪ್ರಾಬ್ಲಮ್ ಇದೆ, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅನ್ನುವ ತಾಪತ್ರಯಗಳಿದೆ. ಈ ತಾಪತ್ರಯಗಳನ್ನು ಪರಿಹಾರ ಮಾಡಿ ನಮ್ಮ ಮೂರು ಡೊಂಕುಗಳು, ಮನದ ಡೊಂಕು, ಮಾತಿನ ಡೊಂಕು, ಮೈಯಿನ ಡೊಂಕು, ರಾಂಗ್ ರೂಟಲ್ಲಿ ಹೋಗ್ತಾ ಇದೆ. ಸರಿಯಾದ ದಾರಿಯಲ್ಲಿ ಮನಸ್ಸು ಹೋಗ್ತಿಲ್ಲ, ಸರಿಯಾದ ದಾರಿಯಲ್ಲಿ ಮಾತಿಲ್ಲ, ಸರಿಯಾದ ದಾರಿಯಲ್ಲಿ ದೇಹ ಇಲ್ಲ. ಈ ಮೂರನ್ನು ಸರಿ ಮಾಡುವ ಹೊಣೆಗಾರಿಕೆ ತಾಯಂದಿರಾದ ನಿಮ್ಮದು ಅನ್ನುವ ಸ್ಮರಣೆ ಮಾಡ್ತಾ ಆ ನೀರನ್ನು ಹಾಕ್ಕೊಂಡ್ರೆ ಖಂಡಿತವಾಗಿ ಖಂಡಿತವಾಗಿ ನಿಮಗೆ ಪ್ರಯಾಗದ ಸ್ನಾನದ ಫಲ ಭಗವಂತ ಕರುಣೆಯಿಂದ ಆ ತಾಯಿ ಗಂಗೆ, ಯಮುನೆ ಮತ್ತು ಸರಸ್ವತಿಯವರು ನಿಮಗಿಲ್ಲೇ ಕೊಡ್ತಾರೆ ಅನ್ನೋದನ್ನು ತಿಳಿಸ್ತಾ, ಮತ್ತು ಎಲ್ಲ ಹೋಗುವವರು ತುಂಬ ತುಂಬ ಎಚ್ಚರಿಕೆಯಿಂದ ಹೋಗ್ರಿ. ಬಹಳ ಜನ ಸೇರಿರ್ತಾರೆ. ನಿಜವಾಗಿ ಮಾಡಬೇಕಾದ್ದು, ನೀವು ಹೋಗುವಾಗ ಮರಿದೆ ನಿಮ್ಮ ಅಪ್ಪ ಅಮ್ಮನ್ನು ಕರ್ಕೊಂಡು ಹೋಗಿ, ಹೆಂಡತಿ ಮಕ್ಕಳನ್ನು ಬಿಟ್ಟು ಹೋಗಬೇಡಿ. ಎಲ್ಲೋ ಫಿಲಮ್ ಪಾರ್ಕಿಗೆ ಹೋಗುವಾಗ ಎಲ್ಲರನ್ನೂ ಊರಲ್ಲಿರೋರ್ನೆಲ್ಲ ಕರ್ಕೊಂಡು ಹೋಗ್ತೀರಿ. ನಮ್ಮ ಜನ ನೋಡಲಿ, ಎಷ್ಟು ಜನ ಸೇರ್ತಾ ಇದ್ದಾರೆ ಗೊತ್ತಾಗಲಿ. ಇಲ್ಲಿ ಬಿಟ್ಟರೆ ನಿಮ್ಮ ಹಿಂದೂಗಳು ಸನಾತನ ಧರ್ಮವನ್ನು ಮತ್ತೆಲ್ಲಿ ತೋರಿಸ್ತೀರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಆ ತ್ರಿವೇಣಿ ಮಾಧವ ವೇಣಿ ಮಾಧವ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕಾಗಿ ಈ ಒಂದು ಶಂಕರ ವಾಹಿನಿಯವರು ಎಲ್ಲ ನಾಡಿನ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಶುಭವನ್ನು ಕೋರ್ತಾ ಶ್ರೀಕೃಷ್ಣ ಅರ್ಪಣ ಮಸ್ತು. ಹರಯೇ ನಮಃ.